ಯಾವುದೇ ಕಾರಣಕ್ಕೂ ರೈತರಿಗೆ ಮೋಸವಾಗಲು ನಾನು ಬಿಡುವುದಿಲ್ಲ: ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಬೂದಿಹಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಜ್ರಕಟ್ಟೆಪಾಳ್ಯ ಗ್ರಾಮದಲ್ಲಿ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಭೇಟಿ ನೀಡಿ ರೈತರ ಜೊತೆ ಅವರ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಅವರ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಸ್ಥಳದಲ್ಲೇ ನೆಲಮಂಗಲ ತಹಶೀಲ್ದಾರ್ ಮಲ್ಲೇಶ್ ಅವರಿಗೆ ದೂರವಾಣಿ ಮಾಡಿ ಯಾವುದೇ ರೈತರಿಗೆ ಮೋಸ ಆಗದ ರೀತಿಯಲ್ಲಿ ನೋಡಿಕೊಳ್ಳಿ ಎಂದು ಎಚ್ಚರಿಕೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವಜ್ರಕಟ್ಟೆಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ವಜ್ರಕಟ್ಟೆಪಾಳ್ಯ ಕಾಂಗ್ರೆಸ್ ಮುಖಂಡರಾದ ಸಿ ಮುನಿರಾಜು, ಕೆಲ ಭೂಕಳ್ಳರು ಸುಮಾರು 80 ಎಕರೆ ಜಮೀನನ್ನು ಕಬಳಿಸುವ ಹುನ್ನಾರ ಮಾಡಿ ಪಹಣಿಯನ್ನು ತನ್ನ ಹೆಸರಿಗೆ ಮಾಡಿಸಿಕೊಂಡಿದ್ದಾರೆ. ತಮ್ಮ ಮುತ್ತಾತನ ಕಾಲದಿಂದ ನಾವೇ ಅನುಭವದಲ್ಲಿ ಇರುವುದು, ಆದರೆ ನಮಗೆ ಯಾವುದೇ ಮಾಹಿತಿ ಇಲ್ಲದೆ ಮೋಸದಿಂದ ಪಹಣಿಯನ್ನು ಅವರ ಹೆಸರಿಗೆ ಮಾಡಿಸಿಕೊಂಡಿದ್ದಾರೆ. ಆದ್ದರಿಂದ ಅವರನ್ನು ನಮ್ಮ ಗ್ರಾಮಕ್ಕೆ ಕರೆದು ನಮ್ಮ ಸಮಸ್ಯೆಗಳನ್ನು ಅವರಿಗೆ ತಿಳಿಸಿದ್ದೇವೆ. ಅವರು ಯಾವುದೇ ರೈತರಿಗೂ ಮೋಸವಾಗುವುದಕ್ಕೆ ನಾನು ಬಿಡುವುದಿಲ್ಲ ಎಂದು ಭರವಸೆ ನೀಡಿದ್ದಾರೆ. ನಮಗೆ ಅವರ ಮೇಲೆ ನಂಬಿಕೆ ಇದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಇವತ್ತು ನಮ್ಮ ಕಾಚಿನಹಳ್ಳಿ ದಾಖಲೆ ವಜ್ರಗಟ್ಟೆಪಾಳ್ಯ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಇಲ್ಲಿ ಮೂರು ತಲೆಮಾರಿಂದ, ಅಂದ್ರೆ ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮ ತಂದೆಯವರು, ನಾವು ಅವತ್ತಿಂದಲೂ ಜೋಡಿದಾರ ಗ್ರಾಮ ಇದು. ಆ ಜೋಡಿದಾರ ಗ್ರಾಮದಲ್ಲಿ ಕೆಲವು ಆಗಿರ್ತಕ್ಕಂಥ ಪ್ರಕ್ರಿಯೆಗಳು ಕಾಪಿ ಆಗಿ ಪಾಣಿ ಆಗಬೇಕಾಯಿತು. ಕೆಲವೊಂದು ಫಾರ್ಮ್ ನಂಬರ್ 10 ಸಿಗಬೇಕಾಗಿದ್ದು ರೈತರಿಗೆ ಸಿಕ್ಕಿಲ್ಲ. ಅದರಿಂದ ಇದನ್ನೆಲ್ಲ ನಾವು ಸಹ ತಾಲೂಕು ಆಫೀಸಲ್ಲಿ ನಾವು ಸುಮಾರು ವರ್ಷದಿಂದ ನಾವೆಲ್ಲ ಗ್ರಾಮಸ್ಥರುಗಳೆಲ್ಲ, ರೈತರುಗಳು ನಾವೆಲ್ಲ ಎಲ್ಲ ವಜ್ರಗಟ್ಟೆಪಾಳ್ಯದ ಗ್ರಾಮಸ್ಥರು ಸುಮಾರು ಇಲ್ಲಿ ಒಂದು 80 ಕುಟುಂಬ ಇದೆ. ನಾವೆಲ್ಲ ತಾಲೂಕು ಆಫೀಸಲ್ಲಿ ಆ ದಾಖಲೆಯನ್ನು ಹಾಕ್ಸಿದ್ವಿ. ಶಾಸಕರು ಇವತ್ತು ಬಂದು ಎಲ್ಲ ರೆವಿನ್ಯೂ ಸಂಬಂಧಪಟ್ಟಂಗೆ ವಿಲೇಜ್ ಅಕೌಂಟೆಂಟು, ಶಿರಸ್ತಾರು ಅವ್ರನ್ನೆಲ್ಲ ಕರೆಸಿ ಇವತ್ತು ತಹಸೀಲ್ದಾರ್ಗೂ ಸಹ ಒಂದು ಮಾಹಿತಿನ ತಿಳಿಸಿದ್ದಾರೆ. ಈಗ ಅದನ್ನ ಏನು ನಮ್ಮ ರೈತರುಗಳಿಗೆ ಎಲ್ಲ ಅನುಭವದಲ್ಲಿದ್ದೀವಿ, ನಮ್ಮ ಮುತ್ತಾತಿನ ಕಾಲದಿಂದಲೂ ನಾವೆಲ್ಲ ಅನುಭವದಲ್ಲಿದ್ದೀವಿ. ಇದರಲ್ಲಿ ಕೆಲವು ಕಿಡಿಗೇಡಿಗಳು ಏನ್ ಮಾಡಿದ್ದಾರೆ, ಅಲ್ಲಿ ಪಾಣಿನ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಜಾಗನೇ ಇಲ್ಲ, ಎಕ್ಸ್ಟೆಂಡ್ ಇಲ್ಲ ಅವ್ರಿಗೆ. ಆದ್ರೆ ಹಿಂಗೆ ಯಾರೋ ಕೆಲವರು ಈ ಭೂಗಳ್ಳರು ಅಂತ ಇರ್ತಾರಲ್ಲ, ಅವರೆಲ್ಲ ಪಾಣಿ ಮಾಡಿಸ್ಕೊಟ್ಬಿಟ್ಟಿದ್ದಾರೆ, ಎಲ್ಲ ಒಂದ್ ಕಡೆ ಜಾಗ ಮಾಡಿಸ್ಕೊಡ್ತೀವಿ ನಿಮ್ಗೆ ಅಂತ ಹೇಳಿ. ಆದ್ರೆ ಇಲ್ಲಿ ಸವಲತ್ತು ಸಿಗ್ಬೇಕಾಗಿರೋದು ಈ ನಮ್ಮ ಗ್ರಾಮ.
ಸರ್ ಹೇಳಿ ಸರ್. ಸರ್, ಇವತ್ತು ನಮ್ಮ ನೆಲಮಂಗಲ ಶಾಸಕರಾದ ನಮ್ಮ ಸೀನಣ್ಣವರು ಇವತ್ತು ನಾವು ಕೇಳ್ಕೊಂಡು ನಮ್ಮದೇನೋ ನಮ್ಮ ಊರಿನ ಇಡೀ ಊರಿನ ಜನದ್ದು ಜಮೀನು ಏನೋ ಒಂಚೂರು ತೊಂದರೆ ಆಗೈತೆ, ಬಂದು ನಾವು ಅಹವಾಲು ಕೇಳಬೇಕು, ಊರಾಗೆ ಬಂದು ಅಹವಾಲು ಕೇಳ್ಬಿಟ್ಟು ಅದನ್ನು ಬಗೆಹರಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಂಡಾಗ ನಮ್ಮ MLA ಸೀನಣ್ಣವರು ನಮ್ಮ ಮಾತಿಗೆಲ್ಲ ಮಣಿದು ನಮ್ಮೂರಿಗೆ ಖುದ್ದಾಗಿ ನಮ್ಮೂರಿಗೆ ಬಂದು ಇವತ್ತು ಇಡೀ ರೈತರುಗಳ ಅಹವಾಲನ್ನೆಲ್ಲ ಎನ್ಕ್ವೈರಿ ಮಾಡಿಬಿಟ್ಟು, ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಇದನ್ನು ಬಿಡಲ್ಲ, ನಾನು ಈ ಕೆಲಸ ಮಾಡೇ ಮಾಡ್ಕೊಡ್ತೀನಿ, ನಿಮ್ಮ ರೈತರನ್ನ ಒತ್ತಲೆ ಬಳಸೋಕ್ಕೆ ನಾನು ಬಿಡೋದೇ ಇಲ್ಲ, ಅದು ಯಾರೇ ಬಂದರೂ ಏನು ತೊಂದರೆ ಇಲ್ಲ ಅಂತೇಳಿ ಇಮಿಡಿಯೇಟ್ಲಿ ತಹಸೀಲ್ದಾರ್ಗೆ ನೆಲಮಂಗಲ ತಾಲೂಕಿನ ದಂಡಾಧಿಕಾರಿಗಳನ್ನ ಕರೆದು ಬರೇಳ್ಬಿಟ್ಟು ಈ ರೀತಿ ಏನಾಯಿತೋ ನಮ್ಮ ರೈತರುಗಳ್ನ ಖಾತೆ ಆಗಿರೋದನ್ನ ಪೋಡಿ ಮಾಡಿಕೊಟ್ಬಿಟ್ಟು ಇವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸೀನಣ್ಣವರು ಇವತ್ತು ಎಲ್ಲ ರೈತರ ಮುಂದೆಗಡೆ ಅಹವಾಲು ಹೇಳ್ಬಿಟ್ಟು ಅವರು ಪ್ರೆಸ್ ಮೀಟ್ ಮಾಡಿಬಿಟ್ಟು ಹೋಗಿದ್ದಾರೆ. ಆ ಕೆಲಸ ಹಾಗೇ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಅವರು ಕೈ ಹಾಕಿದ ಕೆಲಸ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೋಗಲ್ಲ. ಅವರು ಯಾವುದೇ ಕಾರಣಕ್ಕೂ ಮುಂದೆ ಆ ಕೆಲಸ ಮಾಡೇ ಮಾಡ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ
ಸರ್, ಇಲ್ಲಿ ನಾವು ಹೆಚ್ಚು ಕಡಿಮೆ ಒಂದು 3 ತಲೆಮಾರಿಂದ ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮ ಆ ತಲೆಮಾರಿಂದ ನಮ್ಮದು ಮೂಲ ವ್ಯವಸಾಯ ಮಾಡ್ಕೊಂಬಂದಿರೋ ಜಮೀನಿದು. ಇದು ಜೋಡಿದಾರರು ಜಮೀನು. ಜೋಡಿದಾರರು ಜಮೀನು ಅಂತಂದರೆ ಹಿಂದೆ ನಮ್ಮ ಇಂದಿರಾ ಗಾಂಧಿಯವರು ಉಳುವನೆ ಒಡೆಯ ಅನ್ನೋ ಕಾಲದಲ್ಲಿ ನಮಗೆಲ್ಲ ಅಡ್ರೆಸ್ ಆಗಿ ಎಲ್ಲರಪ್ಪಲ್ಲಿ ನಮಗೆಲ್ಲ ಖಾತೆಗಳಾಗಿ ಎಲ್ಲರಪ್ಪಲ್ಲಿ ಫಾರಂ ನಂಬರ್ 10 ಬಂದು ಖಾತೆಗಳಾಗಿದೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.